ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ಮೊಹರಂ ಹಬ್ಬದ ಪ್ರಯುಕ್ತ ಚೇಳೂರು ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ. ಹಿಂದೂ ಮುಸಲ್ಮಾನರ ಭಾವೈಕ್ಯತೆಯ ಹಬ್ಬ ಮೊಹರಂ ಹಬ್ಬ ಚೇಳೂರು ಪಟ್ಟಣದಲ್ಲಿ ಆಚರಿಸುತ್ತಿದ್ದು, ಇದರ ಪ್ರಯುಕ್ತ ಚೇಳೂರು ಪಟ್ಟಣದ ನಾಗರಿಕರ ಜೊತೆ ಸರ್ಕಲ್ ಇನ್ಸ್ಪೆಕ್ಟರ್ ಜನಾರ್ದನ್ ರವರು ಮಾತನಾಡಿ, ಮೊಹರಂ ಹಬ್ಬ ಆಚರಣೆ ಸಮಯದಲ್ಲಿ ಶಾಂತಿಯುತವಾಗಿ ಆಚರಿಸಬೇಕು, ಮೆರವಣಿಗೆ ಸಮಯದಲ್ಲಿ ಯಾವುದೇ ಗಲಾಟೆಗಳಿಗೆ ಆಸ್ಪದ ನೀಡಬಾರದೆಂದು ಶಾಂತಿ ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಚೇಳೂರು PSI Harish, ASI Sanaullah ಮತ್ತು ಪ್ರಭಾಕರ್, ಶ್ರೀಕಾಂತ್, ಇತರೆ ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದು, ಪಟ್ಟಣದ ಪ್ರಮುಖರಾದ ಬುಡನ್ ಸಾಬಿ, ಹೈದರ್ವಲಿ, ಮುಜಾಮಿಲ್, ಬುಲೆಟ್ ಬಾಬು, ಪೆದಪಾಳ್ಯಂ ಕಿಟ್ಟ, ರಾಮಚಂದ್ರ, ಶ್ರೀನಾಥ್, ಮೆಕ್ಯಾನಿಕ್ ರಸೂಲ್ ಸಾಬ್, ಬಾಬಾ ಋಷಿ, ಇಮ್ರಾನ್, ನರಸಿಂಹ ಮುಂತಾದವರು ಹಾಜರಿದ್ದರು.
ಅವರು ಸರ್, ಆಟೋದವ್ರಿಗೆ ಏನಿಲ್ಲ ಸರ್, ಯಾರಾದರೂ ಪಾಪ ರೋಗಿಗಳು ಬರ್ತಾರೆ, ಹಾಸ್ಪಿಟಲ್ ಬರೋರು, ಅವ್ರಿಗೆ ಸ್ವಲ್ಪ ಸಹಕಾರ ಮಾಡಿ. ಏನಾದರೂ ಹೇಳಿ ನಮಗೆ ಸೀರೆ ಇದೆ, ನಾವು ಔಷಧಿ ನಾವು ಲೋಕಲ್ ಬರೋದಿಲ್ಲ ಅಂತ.
ಅವ್ರಿಗೆ ಕೇಸ್ ಹಾಕಕ್ ಹೋದ್ರೆ ಎಲ್ಲರೂ ಫೋನ್ ಮಾಡ್ತಾರೆ.
ಸರ್, ನಾನು ಸುಮಾರು ಒಂದು ಇಬ್ಬರು ಮೂರು ಜನ ನಾವು ಗಾಡಿ ಮಾಡ್ಕೊಂಡು ನೈಟ್ ಒಂದು 12 1 ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ. ಅದು ಫಸ್ಟ್ ದಿನ. ಒಂದು ಅದು ಐದು, ನಾವು ಆರನೇ ದಿನ ಅಂತ ಕರಿತೀವಿ. ಏಳನೇ ದಿನ ಅದೇ ಸಮಯಕ್ಕೆ 9 ಗಂಟೆಗೆ ಸ್ಟಾರ್ಟ್ ಆಗ್ತದೆ, ನೈಟ್ 1 ಗಂಟೆವರೆಗೂ ಇರ್ತದೆ. ಮತ್ತು ಎಂಟನೇ ದಿನ ಸಹ 9 ಗಂಟೆಗೆ ಸ್ಟಾರ್ಟ್ ಆಗ್ತದೆ, ನೈಟ್ 1 ಗಂಟೆವರೆಗೂ ನಡೀತದೆ. ಮತ್ತು ಒಂಬತ್ತನೇ ದಿನ ಅದು ಅಗ್ನಿಕೊಂಡ ಅಂತ ಅದು ಊರಿಂದ ಕಾರ್ಯಕ್ರಮಗಳೆಲ್ಲ ನಡ್ಕೊಂತ ಒಂದು ಹೆಜ್ಜೆ ಇಟ್ಟು ಅಂತ ನಡ್ಕೊಂತ 6:30ಕ್ಕೆ ಸ್ಟಾರ್ಟ್ ಆಗ್ತದೆ. 9 ಗಂಟೆಗೆ ನಾವು ಕೆಂಡ ಹಾಕ್ತೀವಿ. 9 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಸಹ ಕೆಂಡ ಉರಿತಾ ಇರ್ತದೆ. ಅದರೆಲ್ಲ ನಾವು ಸಾಂಪ್ರದಾಯವನ್ನು.